Hi hello welcome back to my channel. ನಾನು ನಿಮ್ಮ ಶೈಲು ಸುನಿಲ್. ಸೊ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಶೂಟ್ ಅಂತಲೇ ಹೇಳ್ಬೋದು. ಇವತ್ತೊಂದು ಶೂಟ್ ಇದೆ ಆನಂದ್ ಬ್ರದರ್ಸಲ್ಲಿ. ಅಗೇನ್ ಸೆಕೆಂಡ್ ಶೂಟ್ ಇವತ್ತು ಶೂಟ್ ಮಾಡಿಬಿಡೋಣ. ಬೇರೆ ಅಂದರೆ ಲಾಸ್ಟ್ ಟೈಮ್ ನಾನು ಆಫರಲ್ಲಿದ್ದಂಥ ಟೀ ಶರ್ಟ್ಸ್ದು ಶೂಟ್ ಮಾಡಿದ್ದೆ. ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಜನ ಸ್ಕ್ರೀನ್ಶಾಟ್ ಸೆಂಡ್ ಮಾಡಿದ್ರಿ, ನಾವು ಇಷ್ಟು ಚೆನ್ನಾಗಿ ಶೇರ್ ಮಾಡಿದ್ದೀವಿ ಆ್ಯಂಡ್ ತುಂಬ ಜನ ನಾವು ಬೈ ಮಾಡಿದ್ದೀವಿ ಅಂತ ಕೂಡ ಸ್ಕ್ರೀನ್ಶಾಟ್ ಎಲ್ಲ ಸೆಂಡ್ ಮಾಡಿದ್ರಿ. ಸೊ ಹಾಗಾಗಿ ಮತ್ತೆ ಶೂಟಿಗೆ ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ. ಏನು ಶೂಟು, ಯಾವ ಕಾಸ್ಟ್ಯೂಮಲ್ಲಿ ಶೂಟ್ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಇವತ್ತು ಶೂಟ್ಗೆ ಆನಂದ್ ಬ್ರದರ್ಸ್ಗೆ. ಮಮ್ಮಿಗೆ ಹೆಲ್ತ್ ಇಶ್ಯೂಸ್ ಇರೋ ಕಾರಣ ಅವರೇನೇ ಬರೋಕ್ಕಾಗಲ್ಲ ನನಗೆ ಅಂತ ಹೇಳ್ಬಿಟ್ರು. ಅಂದರೆ ಇಷ್ಟು ದಿನ ಎಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ನಿನ್ನ ಜೊತೆ ಅಂತ ಇದ್ರು. ಅವ್ರಿಗೇನೋ ಒಂಥರ ಖುಷಿ. ಬಟ್ ಇವತ್ತು ನಾನೇ ಕರೆದ್ರು ಅವ್ರಿಗೆ ಆಗ್ತಿಲ್ಲ. ಸೊ ಇಲ್ಲ ನಿನ್ಗೆ ಆಗಲ್ಲ ಶೈಲು, ನೀನೇ ಹೋಗಿ ಬಂದ್ಬಿಡು, ಆಟೋದಲ್ಲಾದರೂ ಹೋಗು ಅಂದರು. ಸೊ ನಾನು ಆಟೋ ಏನು ಬೇಡ, ಮಳೆ ಏನಿಲ್ಲ ಅಲ್ವಾ, ಬೈಕಲ್ಲೇ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಅಂದರೆ ನಾನು ಏನು ಔಟ್ಫಿಟ್ ಹಾಕಿರ್ತೀನಿ ಆ ಔಟ್ಫಿಟಲ್ಲೇ ಶೂಟ್ ಮಾಡಲ್ಲ, ಮಾಡಿದ್ರು ಮಾಡ್ಬೋದು, ಬಟ್ ಅವರೇ ಕಾಸ್ಟ್ಯೂಮ್ಸ ಇದು ವೇರ್ ಮಾಡಿ ಅದು ವೇರ್ ಮಾಡಿ ಅಂತ ಹೇಳ್ತಿರ್ತಾರೆ. ಸೊ ಇವಾಗ ಹೋಗೋಣ ಬನ್ನಿ. ಬುಜ್ಜಿನೂ ಮಲಗಿದ್ದಾನೆ. ಟೈಮ್ ಬಂದು ಇವಾಗ ಕರೆಕ್ಟಾಗಿ ಎರಡು ಗಂಟೆ ಆಗಿದೆ. ನಾನು ಹೋಗೋಷ್ಟರಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ಗೆ ರೀಚ್ ಆಗಿಬಿಡ್ತೀನಿ ಅಲ್ಲಿಗೆ. ಸೊ ನೋಡೋಣ ಏನು ಶೂಟ್ ಹೆಂಗಿರುತ್ತೆ ಅಂತ. ಆ್ಯಂಡ್ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬನ್ನಿ, ಇವಾಗ ಹೋಗೋಣ. ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿಯವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿಯವರು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದ್ರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ.
So waiting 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 wait ಮಾಡ್ತಾ ಇದ್ದೀನಿ.
ಸೊ ಎಸ್, ಇವಾಗ ನಾನು ಒಂದೊಂದೇ ಶೂಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಅಂದರೆ ಜೀನ್ಸ್ ಪ್ಯಾಂಟ್ಸ್, ವೆರೈಟಿ ಆಫ್ ಪ್ಯಾಂಟ್ಸ್ದು ಶೂಟ್ ಇದೆ. ಆ್ಯಂಡ್ ವೆಸ್ಟರ್ನ್ ವೇರ್ದಿದೆ, ಮತ್ತು ಲಾಂಗ್ ಕುರ್ತೀಸ್ ಅದ್ರದ್ದು ಇದೆ. ಸೊ ಬೇಗ ಬೇಗ ಮುಗಿಸ್ಬೇಕು ಅಂದರೆ ವೆರೈಟಿ ಕಲೆಕ್ಷನ್ಸಲ್ಲಿ ವೆರೈಟಿ ವೆರೈಟಿ ಥರನೇ ಶೂಟ್ ಮಾಡಿಸ್ಬೇಕಲ್ವ. ಸೊ ಹಾಗಾಗಿ ಸೊ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು ಕಲೆಕ್ಷನ್ಸ್ಗಳೆಲ್ಲ. ಇನ್ನೆಲ್ಲಿ ಶೂಟ್ ಮಾಡ್ತಾ ಇದ್ದೀನಿ, ಆನಂದ್ ಬ್ರದರ್ಸಲ್ಲೇ ಶೂಟ್ ಮಾಡ್ತಾ ಇರೋದು. ನಾನು ಇನ್ಸ್ಟಾಗ್ರಾಮಲ್ಲಿ ಆದಷ್ಟು ಬೇಗ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ. ಆನಂದ್ ಬ್ರದರ್ಸಲ್ಲಿ ಸಾಕಷ್ಟು ವೆರೈಟಿ ಆಫರ್ಸ್ಗಳು ನಡೀತಾ ಇದೆ, ವಿಸಿಟ್ ಮಾಡಿ, ಬೈ ಮಾಡಿ.
ಸೊ ಎಸ್, ಆ್ಯಕ್ಚುಲಿ ಪ್ಯಾಂಟ್ದು ಮುಗೀತು, ವೆರೈಟಿ ಆಫ್ ಪ್ಯಾಂಟ್ಸ್ ಇದೆ. ಸೊ ಅದ್ರದ್ದು ಶೂಟ್ ಮುಗೀತು. ಇವಾಗ ವೆಸ್ಟರ್ನ್ ವೇರ್ ಎಲ್ಲ ಇದೆ. ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹೋದ್ರು. ಅವ್ರು ಬಂದಮೇಲೆ ಮತ್ತೆ ಶೂಟ್ ಸ್ಟಾರ್ಟ್ ಮಾಡಬೇಕು.
ಸೊ ಅಲ್ಲಿಂದ ಅವ್ರದ್ದು ಪಕ್ಕದ ಶಾಪ್ಗೆ ಬಂದೆ. ಈ ಪಕ್ಕದ ಶಾಪಲ್ಲಿ ಕುರ್ತೀಸ್, ವೆಸ್ಟರ್ನ್ ವೇರ್ ಎಲ್ಲ ಇದೆ ಅಲ್ವಾ. ಸೊ ಇದನ್ನು ಕೂಡ ವೀಡಿಯೋಸ್ ಮಾಡ್ಕೋಬೇಕು. ಯಾಕಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಸಾಕಷ್ಟು ಆಫರ್ಸ್ಗಳನ್ನ ಬಿಟ್ಟಿದ್ದಾರೆ. ಇಲ್ಲಿ ಬಂದು buy two get one offers ಎಲ್ಲ ನಡೀತಾ ಇದೆ ಕುರ್ತೀಸ್ ಮೇಲೆ. ಅಂಬ್ರೆಲಾ ಟಾಪ್ಸ್ ನಾನು ವೇರ್ ಮಾಡಿದ್ದೀನಿ ನೋಡಿ, ಲಾಂಗ್ ಟಾಪ್ಸ್, ಅದ್ರ ಮೇಲೂ ಕೂಡ ಆಫರ್ಸ್ಗಳು ನಡೀತಾ ಇದೆ. ನೀವೇನಾದರೂ ಅಂಬ್ರೆಲಾ ಟಾಪ್ಸು, ಕುರ್ತೀಸ್ ಎಲ್ಲ ಬೈ ಮಾಡಬೇಕು ಅಂತ ಅಂದರೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. Because ಒಂದಲ್ಲ ಎರಡಲ್ಲ, ವೆರೈಟಿ ವೆರೈಟಿ ಕಲೆಕ್ಷನ್ಸ್ ನೀವು ಬೇಕು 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 ಅನ್ನೋಷ್ಟು ಕಲೆಕ್ಷನ್ಸ್ಗಳು ಇಲ್ಲಿದ್ದಾವೆ. ಸೊ ನಾನು ಒಂದೊಂದೇ ಒಂದೊಂದೇ ಇನ್ಸ್ಟಾಗ್ರಾಮ್ಗೆಲ್ಲ ವೀಡಿಯೋ ಮಾಡ್ಕೋಬೇಕಿತ್ತಲ್ಲ, ಸೊ ಹಾಗಾಗಿ ನಾನು ಒಂದೊಂದೇ ಒಂದೊಂದೇ ಹಾಗೆ ಓಪನ್ ಮಾಡಿ ಮಾಡಿ ಬಿಡ್ತಾ ಇದ್ದೆ. ಅದನ್ನು ವಿಡಿಯೋ ಮಾಡಿಕೊಟ್ರು. ಆ್ಯಂಡ್ ತುಂಬಾ ಸಪೋರ್ಟಿವ್ ಆಗಿದ್ದರು ಶೂಟಲ್ಲೆಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಕಲೆಕ್ಷನ್ಸ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಅಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿ ಬಟ್ಟೆಗಳನ್ನ ಕೊಡ್ತಿದ್ದಾರೆ. ಇದು ಲಿಮಿಟೆಡ್ ಆಫರ್ಸ್ಗಳಾಗಿರುತ್ತೆ, ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಮಾತ್ರ ಈ ಆಫರ್ಸ್ಗಳನ್ನ ಅವರು ಕೊಡ್ತಾ ಇದ್ದಾರೆ. ಸೊ ಬೇಗ ಬೇಗ ಆನಂದ್ ಬ್ರದರ್ಸ್ಗೆ ವಿಸಿಟ್ ಮಾಡಿ, ಅವರೇ ಹೇಳ್ತಾರೆ ನಿಮ್ಗೆ ಏನು ಬೇಕು ಏನು ಬೇಡ ಅಂತಂದರೆ. ಇದೆಲ್ಲ ನಾರ್ಮಲ್ ಕುರ್ತೀಸ್. ಇದು ಕುರ್ತೀಸಲ್ಲೂ ಕೂಡ variety of collections, variety of colours, variety of ಸೈಜಸಲ್ಲಿ available ಇದೆ. So medium, large, X L, double X L, triple X L, ಇನ್ನೂ ಜಾಸ್ತಿ ಇದ್ದರೆ ಇನ್ನೂ ಸೈಜಸ್ಗಳು ಕೂಡ ವೇರಿಯೇಷನಲ್ಲಿ ಸಿಗುತ್ತೆ ನಿಮಗೆ. ತುಂಬಾ ಚೆನ್ನಾಗಿತ್ತು. ಇದಾದಮೇಲೆ ವೆಸ್ಟರ್ನ್ ವೇರ್ನ ನಾನು ವೇರ್ ಮಾಡಿದೆ. ಆ್ಯಂಡ್ ಫೈನಲಿ ನನ್ನ ಫೇವ್ರೇಟ್ ಅಂತ ಅಂದರೆ ಇದು ವೈಟ್ ಕಲರು ಪಾರ್ಟಿ ವೇರ್ದು ಗೌನು, ಶಾರ್ಟ್ ಗೌನ್. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದರೆ ವಾವ್ ಅನ್ನೋ ರೀತಿ ತುಂಬ ಚೆನ್ನಾಗಿತ್ತು. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇವತ್ತಿನ ಶೂಟ್, ತುಂಬಾ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ, ಯಾಕಂತಂದರೆ ಶೂಟ್ಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿರ್ತೀವಿ. ಸೊ ಹಾಗಾಗಿ ಇವತ್ತಿನ ಶೂಟ್ ಮಸ್ತಾಗಿತ್ತು.
ಸೊ ಫೈನಲಿ ಟುಡೇ ಶೂಟ್ ಕಂಪ್ಲೀಟ್ ಆಯಿತು. ಈಗ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಫ್ರೂಟ್ಸ್ ಎಲ್ಲ ಹೇಳಿದ್ದಾರೆ ಮಮ್ಮಿ, ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡು ಮನೆಗೆ ಹೋಗ್ಬೇಕು.
ಹಾಗೆ ನಾನು ಮಾರ್ಕೆಟ್ ಒಳಗಡೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ. ಸೊ ಹೊರಗಡೆನೆ ಫ್ರೂಟ್ಸ್ನ ತಗೊಂಡು ಇವಾಗ ವಾಪಸ್ ಮನೆ ಕಡೆ ಹೊರಡಬೇಕು. ಟೈಮ್ ಬಂದು ಕರೆಕ್ಟಾಗಿ ಆರು ಗಂಟೆ ಆಗಿದೆ. ನಾನು ಹೋಗೋಷ್ಟರಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. ನೆನ್ನೆ ಹೋಪ್ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಸೊ ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು ಶೂಟ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Take care. Bye bye.